ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ ಇದು?
ಅಲ್ಲೇ ಡೀಟೇಲ್ಸ್ ಕಳ್ಸಿ ನೋಡಿ, ವಾಟ್ಸಪ್ಪಲ್ಲಿ ಇದೆ.
ಮಾಡಲ್ ಎಷ್ಟು ಕಳಿಸ್ಕೊಟ್ಟಿದ್ದೀರಾ? 2004?
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ? 8.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು 90,000 ಇದೆ.
90,000 ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಅದು 50% ಇದೆ.
ಓಕೆ ಓಕೆ ಇದು ಪೆಟ್ರೋಲ್ LPG ಇದೆಯಾ?
ಹಾಂ, ಎರಡೂ ಇದೆ.
ಎರಡು ಇದೆಯಾ?
ಹ್ಞೂ.
ಅದು ಕಂಪ್ನಿ ಫಿಟೆಡ್ ನೀವು ಮಾಡಿಸಿರೋದು?
Company fitted.
Company fitted.
ಹ್ಞೂ.
8 ಸೀಟರ್ನ ಗಾಡಿ ಇದು?
ಹೌದು.
ಇಂಜಿನ್ FI?
ಹೌದು.
ಹ್ಞೂ ಹ್ಞೂ EMI ಇನ್ನು ಲೋನ್ ಗೀನ್ ಏನಿಲ್ಲ?
ಇಲ್ಲ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ಎಲ್ಲ ಇದೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಮಂಡ್ಯ ಹತ್ರ, ಶ್ರೀರಂಗಪಟ್ಟಣ ಹತ್ರ ಬರುತ್ತೆ.
ಮಂಡ್ಯದಿಂದ?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ ಅಲ್ಲೇ ಲೋಕಲ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
80 ಹೇಳ್ತಾ ಇದೀವಿ.
ಹಾಂ, 80,000 ಹೇಳ್ತಿದ್ದೀರಾ?
ಹ್ಞೂ.
ಹ್ಞೂ, ಫೈನಲ್ ಅಣ್ಣ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಅದೇ ಒಂದು 2-3 ಸಾವಿರ ನೋಡೋಣ.
ಒಂದು 2-3 ಸಾವಿರ ನೆಗೋಷಿಯಬಲ್.
ಹ್ಞೂ.
80,000 ಹೇಳ್ತಿದ್ದೀರಾ?
ಹ್ಞೂ.
ಹ್ಞೂ, ಓಕೆ, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರಿ ಆಯ್ತು.
Thank you.
ಎಲ್ಲ ಚೆನ್ನಾಗಿದೆ, ಎಲ್ಲ ವರ್ಕಿಂಗ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಕಳಿಸ್ಕೊಡ್ತೀವಿ, ನಂಬರ್ ಕೊಟ್ಟಿರ್ತೀವಿ.
ಹಾಂ ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಆಯ್ತು.
Thank you.
ಹ್ಞೂ.